ನೆಲಮಂಗಲ ಅಭಿವೃದ್ಧಿ ಮಾಡ್ತೀನಿ ಅಂತ ಹೊರಟು ತಾಲೂಕಿನ ಎಲ್ಲ ಕೆಲಸಗಳನ್ನು ಸ್ವ ಸ್ವಂತವಾಗಿ ಶಾಸಕರೇ ಮಾಡಿ ಯಾವ ಒಬ್ಬ ಕಾರ್ಯಕರ್ತನಿಗೂ ಕ್ಷೇತ್ರದ ಜನತೆಗೂ ಕೆಲಸಗಳನ್ನು ಕೊಡದೆ ಹಣದ ಆಮೋಹದ ಮೇಲೆ ಅಧಿಕಾರಿಗಳನ್ನು ಏಕವಚನದಲ್ಲಿ ಮಾತಾಡೋದು ಮತ್ತು ನಮ್ಮ ಕಾರ್ಯಕರ್ತರು ಯಾವುದೇ ಕೆಲಸಕ್ಕೆ ಹೋದ್ರೂ ಅಡ್ಡಗಾಲು ಹಾಕೋದು ಮಾಡ್ತಾ ಇದ್ದಾರೆ. ಇದಕ್ಕೆ ನಿಖಿಲ್ ಕುಮಾರಸ್ವಾಮಿ ನಾನು ಹೇಳೋದೇನೆಂದರೆ, ತಾವು ಬಂದು ಹೋಗ್ತಿದ್ರಿ ಹೋಗಿ, ತಾವು ಸಂದೇಶಗಳನ್ನು ಕೊಡಬೇಕು. ಈ ಕ್ಷೇತ್ರದ ಶಾಸಕರು ರಾಜ್ಯದ ಮುಖ್ಯಮಂತ್ರಿಗಿಂತಲೂ ಒಂದು ಹೆಜ್ಜೆ ಮುಂದೆ ಇದ್ದಾರೆ ಅಂತ ಆದರೂ ನಾವು ಹೇಳ್ಬೇಕಾ ಹೇಳಬೇಕಾಗುತ್ತೆ. ಉದಾಹರಣೆಗೆ ಈ ಒಂದು ವೃಷಭಾವತಿ ಕೊಳಚೆ ನೀರನ್ನು ನೆಲಮಂಗಲಕ್ಕೆ ತರಬೇಕು ಅಂತ ಹೇಳಿ ಗುತ್ತಿಗೆದಾರರ ಹತ್ರ ಹಣ ಪಡೆದು ಇವತ್ತು ಅವರೇ ಎಲ್ಲ ಕಡೆಯೂ ಅದನ್ನು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ತಂದೆ ತೀರ್ತೀನಿ ಅಂತಾರೆ. ನಮ್ಮ ಸಾಕಷ್ಟು ಕಾರ್ಯಕರ್ತರು, ನಮ್ಮ ಮತ್ತು B J P N D A ಕಾರ್ಯಕರ್ತರು ಅದರ ವಿರೋಧ ಮಾಡಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪೊಲೀಸ್ ಸಿಬ್ಬಂದಿ ಸಹ ಸಹಕಾರ ಅವ್ರಿಗೆ ಕೊಡ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರಿಗೆ ಯಾವುದೇ ಸಹಕಾರವನ್ನು ಕೊಡ್ತಾ ಇಲ್ಲ. ಮುಂದಿನ ದಿವಸಗಳಲ್ಲಿ ಅದನ್ನು ಹೋರಾಟ ಹಮ್ಮಿಕೊಳ್ಬೇಕಾಗುತ್ತೆ. ಇಲ್ಲಿನ ಭ್ರಷ್ಟಾಚಾರದ ಬಗ್ಗೆ, ತಾಲೂಕಿನ ಭ್ರಷ್ಟಾಚಾರದ ಬಗ್ಗೆ ನಾವು ಯಾರೋ ಮಾತಾಡ್ತಾ ಇಲ್ಲ ಅಂತ ಏಕಚಕ್ರಾಧಿಪತ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಖಂಡಿಸಿ ವಿರೋಧಿಸಬೇಕು. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಜಾತ್ಯತೀತ ಜನತಾದಳದ ಪಕ್ಷವನ್ನು ಕಟ್ಟಿ ಬೆಳೆಸಂಥ ದೇವೇಗೌಡರನ್ನ ಸ್ಮರಿಸ್ತಾ, ಅವ್ರಿಗೆ ಹೇಳ್ತಾ, ಕುಮಾರಣ್ಣವರ ಆಡಳಿತವನ್ನು ಜನರಿಗೆ ನಾವು ಹೇಳ್ತಾ, ಇನ್ನು ಮುಂದೆ ನೇತೃತ್ವ ವಹಿಸೋಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಬಂದರೆ ಅವ್ರಿಗೆ ಕೈ ಶಕ್ತಿ ಕೊಡೋದನ್ನ ನಾವೆಲ್ಲ ಮಾಡಬೇಕಾಗತ್ತೆ.